ಈಗ ನಿನ್ನೆ ತಾನೇ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬಂದಿದ್ರು. ಇವತ್ತು ಇಷ್ಟು ವರ್ಷ ಆಗಿದ್ರೂ ಕೂಡ ಸ್ವಾತಂತ್ರ್ಯ ಬಂದು ವಾಕ್ ಸ್ವಾತಂತ್ರ್ಯನೇ ಕಳ್ಕೊಳ್ಳುವಂತ ಒಂದು ದುಸ್ಥಿತಿಗೆ ಇವತ್ತು ನಮ್ಮ ಬಂದಿದ್ದೀವಿ ನಮ್ಮ ದೇಶದಲ್ಲಿ ಅಂತ ಅಂತ ಅಂದ್ರೆ ನಾವು ಇವತ್ತು ಪಶ್ಚಾತ್ತಾಪ ಪಡುವಂತ ಪರಿಸ್ಥಿತಿ ಆಗಿದೆ. ಯಾಕೆಂತಂದ್ರೆ ರಾಹುಲ್ ಗಾಂಧಿ ಮೇಲೆ ಸುಮಾರು ಐವತ್ತೊಂದು ಕೇಸು ಇವತ್ತೊಂದು ದಿವಸ ಬಿಜೆಪಿ ಸರ್ಕಾರ ಬುಕ್ ಮಾಡಿದೆ. ಐವತ್ತೊಂದು ಕೇಸ್ ಬುಕ್ ಮಾಡಿದ್ದಾರೆ. ಅಂದ್ರೆ ನೀವೆಲ್ಲೋ ಒಂದ್ ಕಡೆ ಮನುಷ್ಯನ ಮಾತನಾಡುವಂತ ಹಕ್ಕನ್ನ ನೀವು ಕಸ್ಕೊಳ್ಳುವಂತ ಪರಿಸ್ಥಿತಿಗೆ ಇವತ್ತು ಬಿಜೆಪಿ ಸರ್ಕಾರ ಬಂದಿದ್ದಾರೆ ಅಂತ ಅಂತಂದ್ರೆ ಅದು ಯಾಕೆ? ಒಬ್ಬ ವಿರೋಧ ಪಕ್ಷದ ನಾಯಕ ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಸಂವಿಧಾನಬದ್ಧವಾಗಿ ಒಂದು ರಾಷ್ಟ್ರದ ಒಂದು ವಿರೋಧ ಪಕ್ಷದ ನಾಯಕನ ಒಂದು ವಾಯ್ಸ್ ನ ಹತ್ತಿಕ್ಕುವಂತ ಒಂದು ವ್ಯವಸ್ಥೆನ ನೀವು ನಿರ್ಮಾಣ ಮಾಡ್ತಾ ಇದ್ದೀರಿ ಅಂತ ಅಂತ ಅಂದ್ರೆ ಇದು ಯಾವ ರೀತಿಯಲ್ಲಿ ನಾವು ಇದ್ರ ಬಗ್ಗೆ ಚಳವಳಿ ಮಾಡಬೇಕು ಅನ್ನೋದನ್ನ ನಾವು ಹಿಂದಿನ ಚಳವಳಿಗಳನ್ನ ನೋಡಿ ನಾವು ಇದನ್ನ ಅರ್ಥ ಮಾಡ್ಕೋಬೇಕು ಇವತ್ತು ದಿವಸ.